ಅಕ್ಕ ಪುಕ್ಕ ಕೋಳಿ ಕಕ್ಕ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ V S S D B Kannada vlogs ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ.
ಸುಸ್ವಾಗತ.
ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಸ್ಪೆಷಲ್ ಏನಪ್ಪಾ ಅಂತ ಹೇಳಿದ್ರೆ, ಯಾವಾಗಲೂ ಎಲ್ಲರೂ ಹೊರಗಡೆ ಹೋಗಿರೋದು ಇಲ್ಲ ಯಾವ್ದಾದ್ರು ಹಿಸ್ಟಾರಿಕಲ್ ಪ್ಲೇಸಸ್ ಆ ಥರ ವಿಡಿಯೋ ಹಾಕಿರ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ಫನ್ ಇರಲಿ, ತಮಾಷೆ ಇರಲಿ ಅಂತ ಹೇಳಿ, ಸಂಡೇ ಸ್ಪೆಷಲ್ ಅಂತ ಹೇಳಿ ನಮಗೂ ಸ್ವಲ್ಪ ಮೂಡ್ ಚೆನ್ನಾಗಿರ್ಲಿ.
ಯಾವ
ಈ ಮಕ್ಕಳನ್ನಂತೂ ಭಾನುವಾರ ತಡೆಯೋದೇ ಒಂದು ದೊಡ್ಡ ಕೆಲಸ, ರಜಾ ಕೊಟ್ಬಿಟ್ರಂತೂ ನಿಜವಾಗ್ಲೂ ತುಂಬಾ ಹಿಂಸೆ ಕೆಲಸ.
ಫ್ರೆಂಡ್ಸ್, ನಾಳೆನೂ ರಜಾ ಫ್ರೆಂಡ್ಸ್.
ಅದಕ್ಕೋಸ್ಕರ ಅಯ್ಯೋ ನಾಳೆ ಬೇರೆ ರಜಾ ಇದೆ, ಅದಕ್ಕೆ ಅಂತೇಳಿ ಒಂದು ಸ್ವಲ್ಪ ಹೊತ್ತು ಸಮಾಧಾನವಾಗಿ ಮೈಂಡ್ ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಗೇಮ್ ಆಟ ಆಡಿಸ್ತಾ ಇದ್ದೀನಿ. ಏನಪ್ಪ ಈ ಗೇಮ್ ಅಂತ ಹೇಳಿದ್ರೆ,
ಅದ್ ನಾನು ಹೇಳ್ಕೊಟ್ಟಿದ್ದು ಫ್ರೆಂಡ್ಸ್ ಗೇಮು.
ಹ್ಮ್ ಸರಿ ಬಾ ಬಾಬಾ, ಗೇಮ್ ಏನಂತ ಎಕ್ಸ್ಪ್ಲೈನ್ ಮಾಡು. ಹ್ಮ್ ಹ್ಮ್ ಲಬ್ಬರ್ ಅಲ್ಲ, ರಬ್ಬರ್ ಬ್ಯಾಂಡ್.
ಸ್ಟ್ರಾಲಿ ರಬ್ಬರ್ ಬ್ಯಾಂಡ್ನ ರಬ್ಬರ್ ಬ್ಯಾಂಡ್ನ ಇದ್ರೊಳಗಡೆ ಹಾಕಿ ಮಿಕ್ಸ್ ಮಾಡ್ತೀವಿ ಅಂತ.
ಹ್ಮ್
ಇದು ಎಂತಾಯ್ತು?
ಹ್ಮ್ ಅಕ್ಕಿ ಹಿಟ್ಟು, ಅಕ್ಕಿ ಹುಡಿ.
ಅಕ್ಕಿಟ್ಟು ಫುಲ್ ಅಕ್ಕಿ ಹುಡಿ ಫುಲ್ ಹಾಕ್ತೀವಿ ರಬ್ಬರ್ ಬ್ಯಾಂಡ್.
ಹ್ಮ್ ಹ್ಮ್
ಅದನ್ನ ನಾವಿಂಗೆ ಎತ್ಕೊಂಡು ಹೋಗಿ ಬಾಯಲ್ಲಿ ಗ್ಲಾಸ್ ಒಳಗಡೆ ಹಾಕ್ಬೇಕು ರಬ್ಬರ್ ಬ್ಯಾಂಡ್.
ಹ್ಮ್ ಅದೇ ಟಾಸ್ಕ್. ಎಷ್ಟು ನಿಮಿಷದಲ್ಲಿ ದಿಗು?
ಅದೇ ಟಾಸ್ಕು Two minute.
ಅವನು ಮಾತಾಡಕ್ ಅವಕಾಶ ಕೊಡು, ನೀನು ಮಾತಾಡು. ಎಲ್ಲ ಕೇಳ್ತಾರೆ ವಿಡಿಯೋದಲ್ಲಿ, ಅವ್ನ್ ಮಾತ್ರ ದೊಡ್ಡವನ್ ಮಾತ್ರ ವಿಡಿಯೋ ಮಾಡಲ್ಲ ಅಂತ. ಅವನಿಗೆ ಸ್ವಲ್ಪ ವಿಡಿಯೋ ಮಾಡೋದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ. ನಾವೇನ್ ಮಾಡೋದು, ಇವತ್ತು ಕೂಡ ಎಷ್ಟೋ ರಿಕ್ವೆಸ್ಟ್ ಮಾಡ್ಕೊಂಡು ಬಂದ್ ಕೂರ್ಸಿದೀವಿ.
ಇಂಟ್ರೆಸ್ಟ್ ಇಲ್ಲ ಫ್ರೆಂಡ್ಸ್.
ಫುಲ್ ವಿಡಿಯೋ ಮಾಡೋ ತನಕ ಸಮಾಧಾನವಾಗಿದ್ರೆ ಪುಣ್ಯ. ಸರಿ, ನೀನು ಅದೆಲ್ಲ ಸರಿ, ಅವಾಗ್ಲೇ ಯಾರೋ ನೆಂಟರು ಬಂದ್ರಲ್ಲ, ಅವ್ರನ್ನ ಏನ್ ಕೇಳಿದೀನು? ಆಗ್ಲೇ ಇನ್ವಿಟೇಷನ್ ಕೊಡ್ಲಿಕ್ಕೆ ಯಾರೋ ಬಂದ್ರು, ಇವನ್ ಇದ್ದ, ನಾವೆಲ್ಲ ಮಾತಾಡ್ಸಿದ್ವಿ, ಅವ್ರು ನಾವು ಒಳಗಡೆ ಹೋದ್ವಿ. ಇವ್ನು ಹತ್ತು ನಿಮಿಷ ಆದ್ಮೇಲೆ ಬಂದ್ಬಿಟ್ಟು ಸಡನ್ ಆಗಿ ಅವರು ಹೆಸರು ಬರಿತಾ ಇದ್ರು ಕಾಗದದ ಮೇಲೆ. ನೀನ್ ಸಡನ್ ಆಗಿ ಬಂದ್ ಏನ್ ಹೇಳ್ದೆ?
ಚೆನ್ನಾಗಿದ್ರ? ಹಾಂ, ಕಾಫಿ ಬೇಕಾ? ಓ ಬೇಡ ಅಲ್ಲ,
ಒಂದೇ ಸರಿ ಬಂದ್ಬಿಟ್ಟು ಚೆನ್ನಾಗಿದ್ದೀರಾ, ಕಾಫಿ ಬೇಕಾ, ಓ ಬೇಡ್ವಾ, ಸರಿ ಬಿಡಿ ಅಂತ ಹೇಳ್ತಿದ್ದಾನೆ. ಯಪ್ಪ, ಅವರೇ ನೆಗಾಡ್ಬಿಟ್ರು. ಹಂಗ್ ಕೇಳ್ಬಾರ್ದು, ಚೆನ್ನಾಗಿದ್ದೀರಾ, ಕಾಫಿ ಕುಡೀರಿ ಅಂತ ಕೇಳೋದು. ನೀನ್ ಕೇಳಿ ತಪ್ಪು ತಾನೆ?
ಇಲ್ಲ ಇಲ್ಲ ಕರೆಕ್ಟೇ. ನಾನು ಕೇಳಿ
ಹ್ಮ್ ಒಂದ್ ಜೊತೆ ಯಾರು ಮಾತಾಡ್ತಾರೆ? ಓಕೆ, ಇವಾಗ ಗೇಮ್ ಸ್ಟಾರ್ಟ್ ಮಾಡೋಣ, ಓಕೆನಾ? ನಾನು ಆಟ ಆಡ್ಸ್ತಾ ಇರೋದು, ನೀವಿಬ್ರಾಳು ಆಟ ಆಡ್ತಾ ಇರೋದು.
ಫುಲ್ ಮಿಕ್ಸ್ ಮಾಡು.
ಸೊ ನಾನು ಹಾಕ್ತೀನಿ, ನೀವು ಸುಮ್ಮನೆ ಕೂತ್ಕೋಬೇಕು, ಜಗಳಾಡಂಗಿಲ್ಲ. ನೀವು ಮಾತಾಡು ಏನಾದ್ರು, ಸುಮ್ಮನೆ ಕೂತ್ಕೊಂಡ್ರೆ ಇನ್ನೇನ್ ದೇವ್ರಾ? ಫ್ರೆಂಡ್ಸ್ ನೋಡಿ, ಇವಾಗ ಈ ಅಕ್ಕಿ ಹುಡಿಯೊಳಗೆ ರಬ್ಬರ್ ಬ್ಯಾಂಡ್ ಎಲ್ಲ ಮಿಕ್ಸ್ ಮಾಡ್ತಾ ಇದೀನಿ. ಸಾಕು ಇಷ್ಟೇ, ಸುಮ್ಮನೆ ಆಮೇಲೆ ಅದೆಲ್ಲ ಆದ್ರೆ ನಾನೇ ಕ್ಲೀನ್ ಮಾಡ್ಬೇಕು ಆಮೇಲೆ ಆಟ ಎಲ್ಲ.
ಸಾಕು ಸಾಕು ಸಾಕು, ಎರಡು ಬೇಡ, ಫೈವ್ ಮಿನಿಟ್ಸ್ ಹಾಕಿ. ಇಷ್ಟೊಂದು ರಬ್ಬರ್ ಬ್ಯಾಂಡ್ ಹಾಕಿಲ್ಲ. Five minute two minutes.
Rubber band ಎಲ್ಲ ಕೊಂಡು, ರಬ್ಬರ್ ಬ್ಯಾಂಡ್, ರಬ್ಬರ್ ಬ್ಯಾಂಡ್ ಎಲ್ಲ ಹೇಳು, rubber band
Rubber band
Rubber band.
ಹೇಳ್ಕೊಡು ಕರೆಕ್ಟಾಗಿ.
rubber band rubber band.
ಅಲಿಕ ಥೂ.
ಹಿಂಗ್ ಮಿಕ್ಸ್ ಮಾಡ್ತಾರಾ?
ಮಮ್ಮಿ ಈ ಥರ ಮಿಕ್ಸ್ ಮಾಡಿದ್ದೀನಿ.
ಯಾವ ತರ ಮಿಕ್ಸ್ ಮಾಡಿದ್ಯಾ? ಅಯ್ಯೋ ಬಾ ಸೈಡ್ಗೆ, ನಾನು ಮಾಡ್ಕೊಡ್ತೀನಿ, ಕುತ್ಕೊಳ್ಳಿ ಸುಮ್ಮನೆ. ಇವಾಗ ನಿನ್ಗೆ ಇಷ್ಟ ಬಂದಿರೋ ಸ್ಟ್ರಾ ತಗೊಂಡಿದ್ಯಾ? ಮತ್ತೆ ಸ್ಟ್ರಾ ಮೇಲೆ ಕಂಪ್ಲೇಂಟ್ ಹೇಳಂಗಿಲ್ಲ. ನಿಂದೆಲ್ಲಿ ಸ್ಟ್ರಾ? ಯಾವ್ದು ಬೇಕು ತಗೋ.
ಗ್ರೀನ್
ಇದೆ ಇಲ್ಲ, ಇದು ಮಾಡಿಟ್ಟಿದ್ವಲ್ಲ, ನಿಮಿಷ ಅಲ್ಲಿ ಹಾಕಿರ್ತೀನಿ. ಯಾವ ಸ್ಟ್ರಾ ಬೇಕು ತಗೋ. ಆಟ ಆಡಿಸ್ಲಿಕ್ಕೆ ಅಂತ ಹೇಳಿ ಮೊನ್ನೆ ಒಂದು ಪ್ಯಾಕೆಟ್ ಸ್ಟ್ರಾ ರಬ್ಬರ್ ಬ್ಯಾಂಡ್ ಎಲ್ಲ ತೊಗೊಂಬಂದಿದ್ದೀನಿ. ಯಾವ ಸ್ಟ್ರಾ ಬೇಕು ತಗೋ,
ಗ್ರೀನ್ ಗ್ರೀನ್
ನಿಂಗೆ ಯಾವ್ದು ಇಷ್ಟ ಅದು ತಗೋ. ಮತ್ತೆ ಕಂಪ್ಲೇಂಟ್ ಹೇಳಂಗಿಲ್ಲ. ನೆಕ್ಸ್ಟು ನೆಕ್ಸ್ಟು ಸ್ಟ್ರಾನ ಚೇಂಜ್ ಮಾಡೋದಿಲ್ಲ ನಾನು, ಓಕೆನಾ? ಯಾವ ಥರ ಬೇಕು ನಿಮಗೆ ಆ ಥರ ರೆಡಿ ಮಾಡ್ಕೊಳ್ಳಿ.
ಕೊಡು.
ಹ್ಞೂ ನಿಂಗೆ ಆಟದ ರೂಲ್ಸ್ ಗೊತ್ತಾಯ್ತಾ? ಇದ್ರಲ್ಲಿ ಏನು ರೂಲ್ಸ್ ಇಲ್ಲ, ಇದು ಯಾರು ಬೇರೆಯವ್ರು ಯಾರು ಆಡ್ತಾ ಇಲ್ಲ ಅಲ್ವಾ? ಯಾಕೆ ಯಾಕೆ ಎಷ್ಟು ಸರಿ ಸ್ಟ್ರಾ ಚೇಂಜ್ ಮಾಡ್ತೀಯಾ?
ನನಗೆ ಸೇಮ್ ಕಲರ್ ಬೇರೆ ಬೇಕು.
ನಿನಗೂ ಸಾಕಾ ಸ್ಟ್ರಾ? ಇರೋ, ಆಟ ಸ್ಟಾರ್ಟ್ ಮಾಡ್ಬೇಡ. ಇವನು ಮಾತಾಡಲ್ಲ ಅಷ್ಟೇ, ಮಾಡೋದೇ ಗೊತ್ತಾಗಲ್ಲ ಮಳ್ಳಂತ ಇವನು, ಆಯ್ತಾ?
ನೆಗಡಿ ನೆಗಡಿ ಸಾಕಾಗುತ್ತೆ ಫ್ರೆಂಡ್ಸ್ ಇವನಿಂದ.
ಹ್ಮ್ ಎಲ್ಲ ಮಿಕ್ಸ್ ಮಾಡಿದ್ದೀನಿ.
ಮಮ್ಮಿ ಫಸ್ಟ್ ನಾವು ಇಲ್ಲಿ ಇರ್ತೀವಿ, ಅಲ್ಲಿಂದ ಓಡ್ ಬಂದು ತೆಗಿಬೇಕು.
ಇವಾಗ ಒಂದ್ ನಿಮಿಷ. ಹ್ಮ್ ಏನ
ರಬ್ಬರ್ ರಬ್ಬರ್ ಬ್ಯಾಂಡ್
ರಬ್ಬರ್ ಬ್ಯಾಂಡ್ ಅಲ್ಲ, rubber band.
Rubber band.
Rubber band
ಹಾ ಒಂದ್ ಯಪ್ಪ, ಇನ್ನು ಗೇಮ್ ಸ್ಟಾರ್ಟ್ ಆಗಿಲ್ಲ, ಆಗ್ಲೇ ಟೆನ್ಷನ್ ಶುರು ಆಯ್ತು. ವಿಡಿಯೋಗೆ ನೀಟಾಗಿ ಕವರ್ ಆಗಲ್ಲ ಅಂತ ಹೇಳಿ ಇಲ್ಲೇ ಇಟ್ಟಿದ್ದೀನಿ. ಸ್ವಲ್ಪ ಹೈಟ್ ಆಗಿ ಇಡ್ಬೇಕಿತ್ತು, ಹೈಟ್ ಆಗಿ ಇಟ್ಟರೆ ಇನ್ನು ಜಗಳ ಹತ್ಕೊಂತಾರೆ, ಅದಕ್ಕೆ ಕೆಳಗಡೆ ಇಟ್ಟಿದೀವಿ. ಬಂದ್ ಬಗ್ಲಿ ಸ್ವಲ್ಪ ಹೊತ್ತು ಹಾಂಕಾರ ಆಡ್ತಾರೆ ಸ್ವಲ್ಪ ಅಲ್ವಾ? ಹ್ಮ್ ಓಕೆ, ಈಗ ಟಾಸ್ಕ್ ಏನಪ್ಪಾ ಅಂತ ಹೇಳಿದ್ರೆ, ಅಲ್ಲಿಂದ ಓಡ್ ಬಂದು ಬಾಯಲ್ಲಿ ಕೈ ಯೂಸ್ ಮಾಡಂಗಿಲ್ಲ, ಕೈ ಯೂಸ್ ಮಾಡಂಗಿಲ್ಲ ಅಲ್ಲ, ಬಾಯಲ್ಲೇ ಕಚ್ಕೊಂಡು ಸ್ಟ್ರಾದಲ್ಲಿ ಈ ರಬ್ಬರ್ ಬ್ಯಾಂಡ್ ತೆಗ್ದು ಆ ಗ್ಲಾಸ್ಗೆ ಹಾಕ್ಬೇಕು.
ಬಾಯೆಲ್ಲ ಹಾಕ್ಬೇಕು, ಕೈ ಎರಡು ಕಡೆ ಹಾಕಕ್ ಕೇಳ್ಬೇಡ.
ಹಾ ಕೈ ಹ್ಮ್ ಕೈ ಯೂಸ್ ಮಾಡೋಂಗಿಲ್ಲ, ಕೈನ ಎಲ್ಲ ಹಿಂದೆ ಕಟ್ಕೋಬೇಕು.
ಹಿಂಗ್ ಹೋಗು. ನನಗೆ ಗೊತ್ತು ರೂಟು.
ನಿನಗೆ ಗೊತ್ತು, ನಮಗ್ ಗೊತ್ತಿರ್ಬೇಡ್ವಾ? ಎಲ್ಲರಿಗೂ ಗೊತ್ತಾಗ್ಬೇಡ್ವಾ? ನಿಂತ್ಕೋ, ಕೈ ಇದೇ ತರ ಕಟ್ಕೊಂಡಿರ್ಬೇಕು. ಪ್ಲಸ್ ಹಾ ಬಿಡು ಬಿಡು ಬಿಡು, ಗೊತ್ತಾಯ್ತು, ಇವಾಗ ಬಿಡು. ನಾನು ರೂಲ್ಸ್ ಹೇಳ್ತಾ ಇದೀನಿ ಫ್ರೆಂಡ್ಸ್. ರೂಲ್ಸ್ ಏನಪ್ಪಾ ಅಂತ ಹೇಳಿದ್ರೆ, ಇವಾಗ ಇಬ್ರಾಳು ಅಲ್ಲಿ ನಿಂತಿದ್ದಾರೆ, ನಾನು ಗೇಮ್ ಸ್ಟಾರ್ಟ್ ಅಂತ ಹೇಳ್ತೀನಿ. ಇಬ್ರಾಳು ಕೈನ ಹಿಂದೆ ಕಟ್ಕೋಬೇಕು, ವಿಡಿಯೋನೇ ಸಾಕ್ಷಿ, ಯಾರು ಸುಳ್ಳು ಹೇಳಕ್ ಆಗೋದಿಲ್ಲ. ಗೇಮ್ ರೂಲ್ಸ್ ಏನಪ್ಪಾ ಅಂತ ಹೇಳಿದ್ರೆ, ಇವಾಗ ಇಬ್ರಾಳು ಅಲ್ಲಿ ನಿಂತಿರ್ತಾರೆ, ಎರಡು ಕೈ ಯೂಸ್ ಮಾಡೋಂಗಿಲ್ಲ, ಒಂದು ಹಿಂದೆ ಕಟ್ಕೊಬೇಕು, ಇಲ್ಲ ಈ ತರ ಹಿಂದೆ ಇಟ್ಕೊಂಡಿರ್ಬೇಕು. ಬಾಯಲ್ಲೇ ಬಂದು ಇನ್ನೂ ಆಗಿಲ್ಲ ಹೋಗೋ, ಬಾಯಲ್ಲೇ ಬಂದು ಆ ಸ್ಟ್ರಾ ಮೂಲಕ ರಬ್ಬರ್ ಬ್ಯಾಂಡ್ ತಕೊಂಡು ಗ್ಲಾಸ್ ಹಾಕ್ಬೇಕು. ಕೌಂಟ್ ಡೌನ್ ಸ್ಟಾರ್ಟ್ ಮಾಡ್ತೀನಿ.
ಫೈವ್ ಮಿನಿಟ್.
ಹಾ ಒಂದ್ ನಿಮಿಷ ಇರು. ಫೈವ್ ಮಿನಿಟ್ಸ್ ಆಗಕ್ಕೆ ಯಾರು ಜಾಸ್ತಿ ರಬ್ಬರ್ ಬ್ಯಾಂಡ್ ಹಾಕಿರ್ತಾರೋ ಅವರೇ winner. ಅವ್ರಿಗೆ ಏನ್ ಗಿಫ್ಟ್? ಗಿಫ್ಟ್ ಏನ್ ಕೊಡೋದಿಲ್ಲ, ಆ ಒಂದ್ ಬಿಸ್ಕೆಟ್ ಜಾಸ್ತಿ ಹಾಲು ಕುಡಿಯೋದಕ್ಕೆ.
ಹಂಗಂದ್ರೆ ನಾನು ಆಡಕ್ಕಿಲ್ಲ. ಆಯ್ತು
ಇದು
ಅಮ್ಮ ತೋರಿತೀನಿ ಫ್ರೆಂಡ್ಸ್.
ಇದಲ್ಲ ಅಲ್ರಾಮ್ ಅಲ್ಲ.
ಅಯ್ಯೋ
Ready, one two three start. ಅಯ್ಯೋ ಅಯ್ಯೋ, ಮೆಲ್ಲೆ ಮೆಲ್ಲೆ ಮೆಲ್ಲೆ. ಈಗಲೇ ಹೇಳ್ತಾ ಇದೀನಿ, ಗಲಾಟೆ ಮಾಡಂಗಿಲ್ಲ, ನೆಗಾಡ್ಬೇಡ ಭವಿತು. ಎಷ್ಟಾರು ತಗೊಂಡ್ ಹೋಗ್ಬೋದಾ? ಮಾತಾಡ್ ಭವಿತ್, ಹೆಂಗಿದೆ ಆಟ? ಹುಡಿನಲ್ಲ. ಏಯ್ ಏಯ್ ಏಯ್, ಜಗಳಾಡ್ಬೇಡಿ.
ಇಲ್ಲೇ ಜಗಳ ಜಗಳ ಸ್ಟಾರ್ಟ್ ಆಯ್ತು ಇವ್ರದ್ದು ಈಗ. ಏಯ್, ಇದು ಮೋಸ ಭವಿತು, ನೀನ್ ಅವನ್ನ ಮುಟ್ಟಂಗಿಲ್ಲ ಭವಿತು.
ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ, ಸ್ಟಾಪ್.
ಏನ್ ಸ್ಟಾಪ್ ಮಾಡ ಇಲ್ಲ, ಆಟಾಡಿ. ಏ ಭವಿತು, ಭವಿತು ಮೋಸ ಇದೆಲ್ಲ. ಭವಿತ್ ದಿಗೋ ಅವ್ನ್ ಭವಿತು ನಿಂದು ಫೌಲ್ ಕೊಡ್ತೀನಿ ನಾನು. ಕೈ ಯೂಸ್ ಮಾಡಂಗಿಲ್ಲ ಭವಿತು, ಭವಿತ್ ಕೈ ಯೂಸ್ ಮಾಡಂಗಿಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ ಸಮಾಧಾನ, ಒಂದ್ ನಿಮಿಷ. ಇಬ್ರಲ್ಲಿ ಹಿಂದೆ ಹೋಗಿ, ಇಬ್ರಲ್ಲಿ ಹಿಂದೆ ಹೋಗಿ, ಇಬ್ರಲ್ಲಿ ಹಿಂದೆ ಹೋಗಿ. ಆಟ ಕ್ಯಾನ್ಸಲ್, ಹಿಂದೆ ಹೋಗಿ ಇಬ್ರಳು.
ಇದು ಮೋಸ.
ಇಲ್ಲ ಇಲ್ಲ, ಇ- ಇಬ್ರಲ್ಲಿ ಹಿಂದೆ ಹೋಗಿ, ಮೋಸ ಆಟ ಆಡ್ಬೇಡಿ, ಇಬ್ರಳು ಹಿಂದೆ ಹೋಗಿ.
ಫಸ್ಟಿಂದ
ದಿಗಂತ್ ಒಂದು ಹಾಕಿದ್ಯಾ?
ತವಡಗ ಹಾಕಿದ್ದಲ್ಲಿ ಎರಡು ಹಾಕಿದ್ ನಾನು.
ಒಂದು.
ಎರಡು ಗ್ರೀನ್.
ಒಂದ್ಸರಿ ಒಂದೇ ರಬ್ಬರ್ ಬ್ಯಾಂಡು, ಅದೇ ಆಟ ಆಯ್ತಾ?
ಎಷ್ಟು ಸರಿ ಬೇಕಾ?
ಹಾಂ, ಒಂದು ಒಂದ್ಸರಿ ಒಂದೇ ಆಯ್ತಾ? ಇವಾಗ ಫಸ್ಟಿಂದ ಸ್ಟಾರ್ಟು. ಫೌಲ್ ಆದ್ರೆ ನೆಕ್ಸ್ಟ್ ಭವಿತು, ನೀನು ಅವನ್ನ ಟಚ್ ಮಾಡಂಗಿಲ್ಲ, ಅವ್ನು ನಿನ್ನ ಟಚ್ ಮಾಡಂಗಿಲ್ಲ, ಬರೀ ಮೋಸ ನಿಂದು.
ಹಾ, ರೆಡಿ.
ಒಂದ್ ನಿಮಿಷ ಇರು.
ಈ ಸರಿ ಹೊಡೆದೇ ಬಿಡ್ತೀನಿ ತಳ್ಳಿಗಿಲ್ ಬಿಟ್ರೆ.
ಫ್ರೆಂಡ್ಸ್, ಪ್ಲಾನ್ ಎ ಡಮರ್ ಸೋತೋಯ್ತು. ಇವಾಗ ಪ್ಲಾನ್ ಬಿ. ಒಂದ್ಸರಿಗೆ ಎಷ್ಟು ರಬ್ಬರ್ ಬ್ಯಾಂಡ್ ಬೇಕಾದ್ರೆ ತರ್ಬೋದು. ಸುಮ್ನೆ ಕೋತಿ ತರ ಆಡ್ತಾನೆ. ಒಂದ್ಸರಿಗೆ ಎಷ್ಟು ರಬ್ಬರ್ ಬ್ಯಾಂಡ್ ಆದ್ರೂ ತರ್ಬೋದು. ಒಬ್ಬರನ್ನ ಒಬ್ರು ಪವಿತು
ಸ್ಟಾರ್ಟ್ ಮಾಡಿ.
ಒಂದ್ಸರಿಗೆ ಎರಡ್ ರಬ್ಬರ್ ಬ್ಯಾಂಡ್ ತರ್ಬೋದು. ಹಾಗೆ ಯಾರು ಜಗಳಾಡಂಗಿಲ್ಲ ಭವಿತು. ಜಗಳಾಡಿದ್ರೆ ನೀನು ಅದು ಹೊರಗಡೆ ಹಾಕ್ತೀನಿ, ನಿಂದು ಒಂದೊಂದು ರಬ್ಬರ್ ಬ್ಯಾಂಡ್ ಕೌಂಟಿಂಗ್ ಮಿಸ್ ಮಾಡ್ತೀನಿ. ನಿಂತ್ಕೊಳ್ಳಿ. Okay, count down start. Ready, one two three start. ಕೈ ಯೂಸ್ ಮಾಡಂಗಿಲ್ಲ, ಕೈ ಯೂಸ್ ಮಾಡಂಗಿಲ್ಲ. ಯಾರು ಎಷ್ಟಾದ್ರೂ ಭವಿತ್ ಮಾಡಂಗಿಲ್ಲ. ಭವಿತು ಅಣ್ಣ good, Diganth good, Digu good, Digu good. Trick ಮಾಡ್ಕೊ, ಹಂಗೆ ಹಂಗೆ ತಗೊಂಡೋಗು ಭವಿತ್. ಹಾ, ವೆರಿ ಗುಡ್, ತಗೊಂಡೋಗು. ದಿಗು ಗುಡ್. ಹಾ ಗುಡ್. ಭವಿತ್ ಕೈ ಯೂಸ್ ಮಾಡ್ತಾ ಇದ್ಯಾ? ಕೈ ಯೂಸ್ ಮಾಡಂಗಿಲ್ಲ, ಕೈ ಯೂಸ್ ಮಾಡಂಗಿಲ್ಲ, ಕೈ ಯೂಸ್ ಮಾಡಂಗಿಲ್ಲ. ಭವಿತ್ ಫಸ್ಟ್ ಕೈ ಯೂಸ್ ಮಾಡಿದ್ಯಾ? ಅಲ್ಲಿ ವಿಡಿಯೋದಲ್ಲಿ ಇದೆ ತುಂಬಾ. ದಿಗು ಗುಡ್ ಗುಡ್. ಮೆಲ್ಲೆ ಮೆಲ್ಲೆ ಬೀಳ್ಸ್ಕೊಂಬೇಡ, ಮೆಲ್ಲೆ ಮೆಲ್ಲೆ.
ದಿಗು ಕೈ ಯೂಸ್ ಮಾಡಂಗಿಲ್ಲ. ತಗೋ, ಒಂದ್ಸರಿಗೆ ಎರಡ್ ಮೂರು ತಗೊಂಡ್ ಹೋಗ್ಬೋದಲ್ಲ. ಒಂದೊಂದು ಅಂತ ಹೇಳಿದ್ದೆ, ಬಟ್ ಒಂದೊಂದು ಅನ್ನೋದಕ್ಕೆ ಜಗಳ ಹತ್ಕೊಂಡ್ರು. ಅದಕ್ಕೆ ಒಂದ್ಸರಿಗೆ ಎಷ್ಟಾರು ತಗೊಂಡ್ ಹೋಗ್ಬೋದು, ಅವ್ರಿಷ್ಟ. ಅಲ್ಲಿ ಯಾಕೆ ಹೋಗ್ತಾ ಇದೆಯಾ? ಇಲ್ಲ ಹಾಕು. ಹಾ ಬಿಡು ಬಿಡು, ತೆಗ್ದಿರ್ತೀನಿ ನಾನು, ಹೋಗು. ಬೈ ಮಿಸ್ ಆಗಿ ಬಿದ್ದೋದ್ರೆ ಮಕ್ಳಲ್ವಾ, ಕನ್ಫ್ಯೂಷನ್ ಇದೆ. ಆಟಾಡ್ ಸುಮ್ಮನೆ. ಕೈಯಲ್ಲಿ ಮುಟ್ಟಂಗಿಲ್ಲ ಭವಿತ್ತು, ಕೈಯಲ್ಲಿ ಮುಟ್ಟಂಗಿಲ್ಲ. ಬ ದಿಗಂತು ಈಗ ನೋಡು, ನೀನ್ ಮೆಲ್ಲ ಅಲ್ಲೇ ಕೇರ್ ಮಾಡ್ತಾ ಇದೀಯ ಅವನ್ಗೆ. ಗ್ಲಾಸ್ ಎಷ್ಟು ಸರಿ ಬೀಳ್ತೀಯಾ? ಆಕ್ಚುಲಿ ದಿಗಂತದೇ ಜಾಸ್ತಿ ಕಾಣಿಸ್ತಾ ಇದೆ. ಉರುಪ ಬೇಡ. ಹಾ ಗುಡ್ ದಿಗು, ಸರಿ ನೋಡಿ, ಒಂದ್ ಸರಿಗೆ ಕಡೆ ಪಕ್ಷ ಒಂದ್ ಮೂರ್ ತಗೊಂಡ್ ಹೋಗ್ಬೋದು ಅಷ್ಟೇ. ಒಂದ್ ಸರಿಗೆ ಒಂದ್ ಮೂರ್ ತಗೊಂಡ್ ಹೋಗ್ಬೋದು ಅಷ್ಟೇ. ಫ್ರೆಂಡ್ಸ್, ಇಲ್ಲ ಇನ್ನೊಂದು ಕರೆಕ್ಷನ್ ಏನಪ್ಪಾ ಅಂತ ಹೇಳಿದ್ರೆ, ಅವರು ನೆಲಕ್ಕೆ ಬೀಳಿಸ್ತಾ ಇದಾರೆ, ಅದಕ್ಕೆ ನೆಲಕ್ಕೆ ಬಿದ್ದಿರೋದು ಕೌಂಟಿಗೆ ತಗೋತೀನಿ, ತೆಗ್ ನಾನೇ ಮೇಲಕ್ಕೆ ಹಾಕ್ತೀನಿ. ಹಂಗ ಅನ್ಬಿಟ್ಟು ನೆಲಕ್ಕೆ ಬಿಸಾಡಿ ಹೋಗಂಗಿಲ್ಲ. ಆಟ ಆಡೋದೆಲ್ಲ ಮುಖ್ಯ, ಮತ್ತೆ ಕಸ ಗುಡ್ಸೋದು ಮುಖ್ಯ. ಸುಮ್ಮನೆ ಅಂಡಬೇಡಿ. ಕೆಳಗೆ ಬಿದ್ದಿರೋದನ್ನ ನಾನು ಎತ್ತಾಕ್ತೀನಿ. ಲಾಸ್ಟ್ಗೊಂದು ರೂಲ್ಸ್ ಏನಪ್ಪಾ ಅಂದ್ರೆ, ಯಾರು ಕೆಳಗಡೆ ಉಡಿ ಚೆಲ್ಲಿರ್ತಾರ ಜಾಸ್ತಿ ಅವರೇ ಕ್ಲೀನ್ ಮಾಡಬೇಕು. ಕೈ ಯೂಸ್ ಮಾಡಂಗಿಲ್ಲ, ನೀವು ಕೈ ಯೂಸ್ ಮಾಡಬೇಡಿಯಪ್ಪ. ಭವಿತ್ತು, ನೀನ್ ಕೈ ಯೂಸ್ ಮಾಡ್ತಾ ಇದೀಯ, ಅದಕ್ಕೆ ಸೋತಾಯ್ತಾ ಇದೆಯಾ? ಏನಾಯ್ತು? ಕೈ ಯೂಸ್ ಮಾಡ ಭವಿತ್ತು.
ಬಿಸ್ಕತ್ ಜಾಸ್ತಿ ಉಟ್ಕೊಂಡ್ ಕೊಡು.
ಅಲ್ಲಿ ಬಿಸ್ಕೆಟ್ ಇದ್ರೆ ತಾನೆ, ಅಲ್ಲಿ ಬಿಸ್ಕೆಟ್ ಇದ್ರೆ ತಾನೆ.
ಏಯ್ ಯಾಕೆ ಹೋದೆ ಅವನ್ಗೆ? ಯಾಕೆ ಹೋದೆ ಅವನ್ಗೆ? ಸ್ವಲ್ಪ ಮನೆಗೆ guest ಬಂತು ಅಂತ ಹೇಳಿ ಸ್ವಲ್ಪ ಹೊತ್ತು ಬ್ರೇಕ್ ಕೊಟ್ಟೆ. ಅಷ್ಟು ಬೇಗ ಏನೆಲ್ಲ ಕಿತಾಪತಿ ಮಾಡಿದಾರೆ ಗೊತ್ತಿಲ್ಲ ನನ್ಗಂತೂ. ಏನಾಯ್ತು?
ನಂಗೆ ಗ್ಲಾಸ್ ಕೊಡ್ತಾ ಇಲ್ಲ.
ಕೊಡು ದಿಗು, ಹೋಗಿ ನಿನ್ ನಿನ್ ಜಾಗದಲ್ಲಿ ಕೂತ್ಕೋ. ಇವಾಗ ಪುನಃ ಫಸ್ಟ್ ಗೇಮ್ ಸ್ಟಾರ್ಟ್ ಮಾಡ್ತಾ ಇದೀನಿ.
ಮಮ್ಮಿ ಸುಮಾರು ತಗೊಂಡವನೆ ಸುಮಾರಿತ್ತು.
ಇವನ್ ಗಲಾಟೆ ಇಲ್ಲ ಅಂತ ಹೇಳ್ತೀರಲ್ಲ, ಪಾಪ ಯಾರು ಬಂದ್ರು ಅಂತ ಹೋದ್ರೆ ಅವ್ನ್ ಗ್ಲಾಸಿಂದ ಎಲ್ಲ ಸುರ್ದಿದ್ದಾನೆ. ಇವಾಗ ಅವ್ನು ಎಷ್ಟು ಹಾಕೋತಾನೋ ಗೊತ್ತಿಲ್ಲ. ದಿಗಂತು ನೀನ್ ಬರೀ ಮೋಸ ತಾನೇ? ತನಕ ಗೇಮ್ ಸ್ಟಾಪ್ ಆಗಿತ್ತು, ನೆಂಟರು ಬಂದ್ರು ಅಂತ ಹೇಳಿ. ಅಷ್ಟೊತ್ತಿಗೆ ಏನೆಲ್ಲ ಗೋಲ್ಮಾಲ್ ಮಾಡ್ಕೊಂಡಿದ್ದಾರೆ. ಏನ್ ಗೋಲ್ಮಾಲ್ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಪುನಃ ಗೇಮ್ ಸ್ಟಾರ್ಟ್ ಆಗ್ತಾ ಇದೆ. Okay, start again. Ready, one two three start. ಕೈ ಟಚ್ ಮಾಡಂಗಿಲ್ಲ ಭವಿತ್ತು, ಒಂದ್ ನಿಮಿಷ, ಇದು ಫ್ರೆಂಡ್ಸ್, ಇದು ಫೌಲು. ಎಷ್ಟು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಇಷ್ಟೆಲ್ಲ ಫೌಲ್. ಯಾಕಂತ ಹೇಳಿದ್ರೆ ಫಸ್ಟ್ ಪುನಃ ಹಾಕ್ತಲ್ಗೆ. ಹಾ, ಫೌಲ್ ಅಂತ ಹೇಳಿದೆ, ತಂದು ಹಾಕಿ ಪುನಃ ಸ್ಟಾರ್ಟ್ ಮಾಡ್ದ. ಈಗ ಒಂದ್ಸರಿ ಒಂದ್ ಮೂರು ಅಷ್ಟು ತಗೊಂಡ್ರೆ ಕೌಂಟ್ ಕೊಡಲ್ಲ.
ನಂದು ಎರಡು ಇದ್ರೊಳಗಡೆ ಇತ್ತು.
ನೀ ಕೈಯಲ್ಲಿ ಮುಟ್ಬಾರ್ದು. ಕಪ್ಪೊಳಗೆ ಹಾಕ್ಬೇಕಿತ್ತು, ಸಣ್ಣದಲ್ಲ ಕಪ್ಪು. ಭವಿತ್, ನಿಂದೊಂದು ಹತ್ತು ಪೌಲ್ ಮಾಡ್ತೀನಿ. ಯಾಕೆ ಹೇಳು? ನಿನ್ ಕೈಯಲ್ಲಿ ಮುಟ್ಟಿದ್ಯಾ?
ಬೇಡ ಅಜ್ಜ,
ಆ ಅದೇನಿಲ್ಲ ಅಂದ್ರೆ ಕೈ ಯಾರು ಮೋಸ, ನೀನ್ ಮೋಸ. ಕೈಯಲ್ಲಿ ಮುಟ್ಬೇಡ ಅಂತ ಹೇಳ್ತಾ ಇಲ್ವಾ? ವೆಯ್ಟ್ ಮಾಡಿ ಫ್ರೆಂಡ್ಸ್, ಇವಾಗ ಇಪ್ಪತ್ತು ಗಂಟೆ ಕೌಂಟ್ ಮಾಡ್ತೀನಿ. ಅಲ್ಲಿ ಗಂಟ ಎಷ್ಟು ತೆಗ್ದಿರ್ತಾರೆ ಅಷ್ಟು ಮಾತ್ರ ಕೌಂಟಿಗೆ ತಗೊಳ್ಳೋದು. ದಿಗಂತು ಬೇಗ ಹಾಕು, ಅವನು ಅಷ್ಟೊಂದೈತೆ.
ಅಲ್ಲಿ ಮೋಸ ಮಾಡಕ್ ನಂಗೆ ಗೊತ್ತು.
ಇಲ್ಲ ಇಲ್ಲ,
ಮೋಸ ಅಂದ್ರೆ ಅವ್ನು ಹತ್ತು ಪೌಲ್ ಮಾಡ್ತೀನಿ, ನಾನು ಆಗ್ಲೇ ಹೇಳಿದ್ದೀನಿ.
ಆಯ್ತು.
ಹತ್ತಲ್ಲಿ ಇಪ್ಪತ್ತ್ಮೂರು.
ಹತ್ತು,
ಹತ್ತು ಪೌಲ್ ಮಾಡ್ತೀನಿ. ಇವಾಗ ಕೌಂಟ್ ಸ್ಟಾರ್ಟ್. ಯಾಕೋ ನೀನ್ ಆಟ ಆಡು ಕತ್ತೆ ಫಸ್ಟು ಹಾಕು.
ನಾಲ್ಕು, ಐದು, ಆರು ಅಷ್ಟೇ ಇರೋದಲ್ಲಿ ಖಾಲಿ.
ಹಾ ಹಾ ಆಯ್ತು ಬಿಡು. ಫ್ರೆಂಡ್ಸ್ ಕೌಂಟ್ ಹಾಕು.
ಒಂದು, ಎರಡು, ಮೂರು, ನಾಲ್ಕು.
ಫ್ರೆಂಡ್ಸ್ ಕೌಂಟಿಂಗ್ ಎಲ್ಲ ಕ್ಯಾನ್ಸಲ್. ಯಾಕೆ ಅಂತ ಹೇಳಿದ್ರೆ ಹಾಕಿದ ರಬ್ಬರ್ ಬ್ಯಾಂಡ್ ಎಲ್ಲ ಮುಗ್ದೋಯ್ತು. ಸೊ ಇವಾಗ ಫೈನಲ್ ರಿಸಲ್ಟ್ನ ಕೊಡೋ ಟೈಮ್. ಕೂತ್ಕೊಳ್ಳಿ ಇಬ್ರಳು, ಅಲ್ಲೇ ಬಂದು ಕೌಂಟ್ ಮಾಡ್ತೀನಿ, ಕೂತ್ಕೊಳ್ಳಿ. ಅಪ್ಪ ಅಪ್ಪ ಅಪ್ಪ, ಇಬ್ರಳ ಮಕ್ಕಳ ಜೊತೆನೇ ಆಟ ಆಡೋಕ್ಕಾಗಲ್ಲ. ಒಂದೊಬ್ಬೊಬ್ರು ಅಷ್ಟೊಂದು ಗೇಮ್ ಆಯೋಜನೆ ಮಾಡ್ತಾರಲ್ಲ, ಅವ್ರು ಹೆಂಗ್ ಮಾಡ್ತಾರೋ ಗೊತ್ತಿಲ್ಲ. ಇವ್ರನ್ನೇ ತಡೆಯೋಕೆ ಆಗ್ತಾ ಇಲ್ಲ. ಸುಮ್ಮನೆ ನಾವು ಅಲ್ಲೋಗಿ ನಾವು ಗೆದ್ದು ಸೋತು ಅಂತ ಜಗಳ ಮಾಡ್ತೀವಿ.
ಹಾ correct.
ಹ್ಮ್ ಇವಾಗ ಏನ್ ಗೊತ್ತಾ, ಜಗಳನೂ ಬೇಡ ಏನ್ ಬೇಡ, ನಿಮ್ ನಿಮ್ಮ ರಬ್ಬರ್ ಬ್ಯಾಂಡು ನೀವೇ ಕೌಂಟ್ ಮಾಡ್ಕೋಬೇಕು.
Three plus five, three plus five.
ಫಸ್ಟ್ ದಿಗು ಕೌಂಟ್ ಮಾಡು. ಹೇಳ, ಅವ್ನ್ ಕೌಂಟ್ ಆಗ್ಲಿ.
Four seven
ಅಮ್ಮ ಅವ್ನು ಬೇಗ ಲೆಕ್ಕ ಹಾಕ್ತಾನೆ.
eight nine ten eleven twelve thirteen
ನೋಡ, ಬೇಡ.
ಮತ್ತೆ
fourteen fifteen sixteen seventeen eighteen nineteen twenty twenty one twenty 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 four
One one two three four five six seven eight
ಅವನ್ನ ಅವನು ಮಾಡ್ತಾನೆ, ನೀನ್ ನಿಂದು ಮಾಡು.
twenty six twenty seven twenty eight twenty nine thirty thirty one thirty two thirty three thirty four thirty five
ಕೂತ್ಕೋ ಬಿಡು, ಬೈಕ್ ಹಾಕ್ಬೇಡ. Diganth ಸುಮ್ಮನೆ ಇರ್ಬೇಡ.
thirty five thirty five thirty five thirty
thirty six
thirty
five five thirty five
thirty six.
ಏ ಚಲ್ಬೇಡ.
thirty five thirty five thirty five ಒಂದು ತರ್ಟಿ ಸಿಕ್ಸ್ ಅನ್ನಂಗೆ ಬೆಲ್ಲ ಹಾಕದ.
thirty six
ತರ್ಟಿ ಫೈವ್ ಅಂದ್ರೆ ದೇವ್ರ
ಇಲ್ಲಿ ನೋಡಿ, ಇಲ್ಲಿ ನೋಡಿ ಎರಡು.
ಬಿಡು, ನಾನೇ ಕೌಂಟ್ ಮಾಡ್ತೀನಿ ಬಿಡು. ಒನ್ ಟೂ ತ್ರೀ ಫೋರ್ ಬಿಡು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತ ಐದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತೊಂದು ಮೂವತ್ತೆರಡು.
ಇಪ್ಪತ್ತೈದು.
ದಿಗ ಬರೀ ಮೋಸ ಕೊಡೋಗ ನಿಂದು ಮೂವತ್ತೆರಡು ಹಾಕು.
ನಾನು ನಾನು ಲೆಕ್ಕ ಕೊಡ್ತೀನಿ. ಹತ್ತ ಅಲ್ಲದೆ ಮೂರು ಪ್ಲಸ್ ಟು
ಇಲ್ಲಿ ಕೊಡಿಲಿ.
three four five six six seven eight nine ten eleven twelve thirteen fourteen fifteen sixteen seventeen eighteen nineteen twenty twenty one twenty two twenty three twenty four twenty five.
ಅದೆಲ್ಲ ಎಷ್ಟು ಮೋಸ. Six twenty six.
twenty six ಇಪ್ಪತ್ತಾರು ಇಪ್ಪತ್ತಾರು ಹೇಳು ಕರೆಕ್ಟ್.
ಇಲ್ಲ ಇಲ್ಲ ಟೆನ್ ಫಿಫ್ಟೀನ್.
ಫಿಫ್ಟಿನ
ಅಯ್ಯೋ ಫೈವ್ ಫೈವ್ ಕೌಂಟ್ ಮಾಡ್ತೇನೆ. ಫಿಫ್ಟೀನ್ ಟ್ವೆಂಟಿ.
ಮೋಸ ಮಾಡಿದ್ರೆ ಹಂಗೆ ಆಗೋದು.
ಮೋಸ ಮಾಡಿದ್ರೆ ನಾನು ಕೌಂಟ್ ನಾನು ಕೌಂಟ್ ಮಾಡ್ತೀನಿ ಬಿಡು.
ಮೋಸನ ಇದು.
ಒಂದು ಎರಡು ಮೂರು ನಾಲ್ಕು ಐದು ಆರು
ಅಲ್ಲಿ ಅದರೊಳಗೆ
ಇದ್ರೊಳಗಡೆ ಅದೇ
ಏಳು ಎಂಟು ಒಂಬತ್ತು ಇನ್ನೂ ಉಂಟಾ? ಹತ್ತು ಹನ್ನೊಂದು ಬಿಡು ದಿಗಂತು ಹನ್ನೆರಡು ಹಾಕೋ ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೆರಡು ಕೂತ್ಕೊಳ್ಳೋ ಈ ಕಡೆ ಹಾಕೋ ಕೊಡೋ ದಿಗಂತು ಅಲ್ಲಿ ಕಾಣಿಸ್ತು ಕೊಡು ದಿಗಂತು ಕೊಡು.
ಹತ್ತು ಹತ್ತು ಇದಲ್ಲ.
ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂದು ಮೂವತ್ತು ಮೂವತ್ತೊಂದು ಮೂವತ್ತೆರಡು ಮೂವತ್ತ್ಮೂರು ಮೂವತ್ತ್ನಾಲ್ಕು ಮೂವತ್ತೈದು ಮೂವತ್ತಾರು ಇಲ್ಲಿ ಮೂವತ್ತಾರು ಕೊಡು ಕೊಡಲಿ.
ಮೂವತ್ತೆರಡು ಮೂವತ್ತ್ಮೂರು ಮೂವತ್ತೆರಡು ಮೂವತ್ತ್ನಾಲ್ಕು ಮೂವತ್ತೈದು ಹ್ಞೂ ಮೂವತ್ತಾರು.
ಮೂವತ್ತು
ಆಗಲೇ ಇದನ್ನ ಪೌಲು ಅಂತ ಹೇಳಿ ತೆಗ್ದಿದ್ವಿ.
ಹತ್ತು
ಮೂವತ್ತಾರು ಮೂವತ್ತೇಳು ಮೂವತ್ತೆಂಟು ಮೂವತ್ತೊಂಬತ್ತು ನಲ್ವತ್ತು ನಲ್ವತ್ತೊಂದು ನಲ್ವತ್ತೆರಡು ನಲ್ವತ್ತ್ಮೂರು ನಲ್ವತ್ನಾಲ್ಕು ನಲ್ವತ್ತೈದು ನಲ್ವತ್ತಾರಿದೆ. ಇಲ್ಲಿ ಒಂದು ಮೂವತ್ತಾರು ಎಷ್ಟಾಗಿತ್ತು?
ಮೂವತ್ತಾರು.
ಮೂವತ್ತಾರು ಕೌಂಟಿಂಗ್ ಆಗಿತ್ತು. ಅದರಲ್ಲೂ ಎಕ್ಸ್ಟ್ರಾ ಹತ್ತನ್ನ ತೆಗ್ದು ಹಾಕೊಂಡಿದ್ದೆ, ಇದ್ರೊಳಗೆ ತೆಗ್ದಿದ್ದು ಪೌಲು ಅಂತ ಹತ್ತು ತೆಗೆದ್ರು. ಇವತ್ತಿನ winner ಬಂದು ಭವಿತ್ ವಿ ಎಸ್.
ಮೋಸ ಮಾಡಿ
ಮೋಸ ಮಾಡಿ ಸ್ವಲ್ಪ ತಟ್ಟಿಪೆಲ್ಲ ಮಾಡಿ ಕೈಯೆಲ್ಲ ಹಾಕೊಂಡು
ಅಂತ ಅಂತ ಹತ್ತು ತೆಗ್ದಿದ್ಯಾ?
ಹತ್ತು ತೆಗೆದ್ರು ಸ್ವಲ್ಪ ಮೋಸ ಮಾಡಿಲ್ಲ.
ನಂದು ಕೊಡಿಲಿ.
ಈಗ ಬಿಡ, ಆಟ ಆಯ್ತು, ನೀನೇ winner. ಗೆದ್ದವರಿಗೆ ಇಷ್ಟು ರಬ್ಬರ್ ಬ್ಯಾಂಡ್ನ ಗಿಫ್ಟ್ ಆಗಿ ಕೊಡ್ತಾ ಇದ್ದೀವಿ. ಇವಾಗ ಹೇಳಿ ಯಾವ ತರ ಇತ್ತು ಆಟ ಅಂತ ಹೇಳಿ.
ಇಷ್ಟೊಂದು ರಬ್ಬರ್ ಬ್ಯಾಂಡ್
ಹ್ಮ್ ಈಗ ಕೂತ್ಕೊಳ್ಳಿ. ಹ್ಮ್ ಆಯ್ತಪ್ಪ, ಈಗ ಸುಮ್ಮನೆ ಕೂತ್ಕೊ ಕೂತ್ಕೊ. ಈಗ
ಸ್ಟ್ರಾನು ಫ್ರೀಯಾಗಿ ಕೊಡಬೇಕು ನಂಗೆ, ಫುಲ್ ಸ್ಟ್ರಾ.
ಹಾ ಸ್ಟ್ರಾ ಯಾಕೆ?
ಪ್ರೈಸ್ ಒಂದು, ಇದು full rubber band,
rubber ಅಲ್ಲ, rubber band.
rubber band sketch pen.
ಹಾ ಹ್ಮ್ ನಿನಗೆ ಇವಾಗ winner ಗೆ ಫಸ್ಟ್ ಒಂದ್ ಗ್ಲಾಸ್ ರಬ್ಬರ್ ಬ್ಯಾಂಡ್ ಅನ್ನು ಗಿಫ್ಟ್ ಕೊಡಲಾಗಿದೆ. ರನ್ನರ್ ಅವ್ರು ಕೊಡ್ತಾ ಇದ್ದಾರೆ, ಕೊಡಿ.
ತಗೋ, ಮೋಸ ಮಾಡಿ ಆಡಿ ಗೆದ್ದಿದ್ದಕ್ಕೆ ಕಂಗ್ರಾಟ್ಸ್.
ಸ್ಕೆಚ್ ಪೆನ್.
ಅದಾದಮೇಲೆ ಹಾಂ ಈಗ ಹೇಳು, ವಿನ್ನಿಂಗ್ ಸ್ಪೀಚ್ ಮಾಡು. ಇವಾಗ ಯಾವ ಥರ ಗೆದ್ದಿದ್ದು, ಯಾವ ಥರ ಆಯಿತು
ಚಂದ ಆಯಿತು,
ಹೇಳು, ಅಲ್ಲೇ ಹೇಳು. ಹ್ಞೂ
ಸೂಪರ್ ಆಗಿತ್ತು ಮಾತ್ರ ಗೇಮ್.
ಹ್ಞೂ
ಗೇಮ್ ಸಖತ್ತಾಗಿತ್ತು.
ಹ್ಞೂ
ಈ ಗೇಮ್ ನಾನು ಹೇಳ್ಕೊಟ್ಟಿದ್ದು, ನಮ್ಮ ಸ್ಕೂಲಲ್ಲಿ ಆಡಿರೋದಿದು. ಅದು ಮೋಸ ಮಾಡಿ ಹೆಂಗೆದ್ದಿಲ್ಲ, ಹತ್ತು ಫೌಲ್ ಅಂತ ತೆಗ್ದಿದ್ದೀವಿ.
ಮೋಸ ಮಾಡಿ ಗೆದ್ದ. ಹ್ಞೂ ಹ್ಞೂ
ಹ್ಞೂ ಅದ್ರ ಮೇಲೆ ಇನ್ನೇನಿಲ್ಲ. ಈಗ ರನ್ನರ್ ಮಾತಾಡಿ.
ಹ್ಞೂ ಇವಾಗ ರನ್ನರ್, ನಿಮ್ಮ ಅಭಿಪ್ರಾಯ ಹೇಳಿ.
ನನ್ನ ಅಭಿಪ್ರಾಯ, ನನ್ನ ಕಾಂಪಿಟೇಟರ್ ಸೋ ಮೋಸ ಮಾಡಿ ಗೆದ್ದ.
ನೀನಿನ್ನೂ ಎಫರ್ಟ್ ಹಾಕ್ಬೋದಿತ್ತಲ್ಲ, ಅವ್ನು ಗೆದ್ದ ಸೋತ ಸರಿ ಗೆದ್ದ.
ಕೈಯಲ್ಲಿ ಕೈಯಲ್ಲಿ ಆ, ಸ್ವಲ್ಪ ಗ್ಯಾಪ್ ಕೊಟ್ರಲ್ಲ, ಆಗ ಇವನು ಏನು ಮಾಡ್ದ ಅಂದ್ರೆ ತಗೊಂಡೋಗಿ ಸುಮ್ಮನೆ ಆಯ್ಕೊಂಡೋಗಿ ಆಯ್ಕೊಂಡೋಗಿ ಅದ್ರೊಳಗೆ ಹಾಕೊಂಡ.
ಹ್ಞೂ ಹ್ಞೂ
ಪುನಃ ಅದು ವಾಪಸ್ ಆಗ್ತಾ ಅಲ್ಲ.
ಎಲ್ಲಿ ಹಾಕ್ತೆ ಅಣ್ಣ? ಎಷ್ಟು ಹಾಕ್ತೆ?
ಈಗ ನೀವಿಬ್ರಳು ಆಯ್ತು, ಈಗ winner ನೀನೇ, ಕ್ಲಿಯರ್ winner.
ಮಮ್ಮಿ ಟೋಟಲ್ ಎಷ್ಟು ಹೇಳಿದ್ದಿದ್ದು? ಫಾರ್ಟಿ ಟೂ ಅಲ್ಲ, ಫಾರ್ಟ್ ಅದು ಫೌಲ್ದು ಸೇರ್ಸಿ ಎಷ್ಟು ಹೇಳಿದ್ದಿದ್ದು?
Thirty six. ಹ್ಞೂ
ಅದು ತರ್ಟಿ ಸಿಕ್ಸ್ ಇದ್ದು ತರ್ಟಿ ಸೆವೆನ್ ಒಂದು ಕದ್ದಿಟ್ಕೊಂಡಿದ್ದ.
ಹ್ಞೂ ದಿಗು, ಹೆಂಗೆ ಏನು ಅನಿಸ್ತು ಆಟ ಆಡಿ?
ಆಟ ಚೆನ್ನಾಗಿತ್ತು,
ಹಾಂ, ಮತ್ತೆ ಹೇಳು, ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡು.
ಆಟ ಚೆನ್ನಾಗಿತ್ತು. ಬಟ್ಟೆ ಎಲ್ಲ ಇದಾಯಿತು, ಧೂಳಾಯಿತು.
ಹ್ಞೂ
ಮತ್ತೆ ಕಸ ತುಂಬ ಗುಡಿಸ್ಬೇಕು.
ಬಾಯಿಗೆಲ್ಲ ಮಾ ಬಾಯಿಗೆಲ್ಲ
ಬಾಯಿಗೆಲ್ಲ ಫುಲ್ ಹಿಟ್ಟೆಲ್ಲ ಹೋಯ್ತು.
ಅತ್ತೆ ಮೋಸ ಮಾಡಿದ್ದು.
ಹತ್ತಿಗಿಂತ ಜಾಸ್ತಿ ಮಾಡಿದ್ರೆ ಮಾಡಿಲ್ಲ.
ಇಲ್ಲ ಇಲ್ಲ, ಬೇಕಾದ್ರೆ ವಿಡಿಯೋದಲ್ಲಿ ನೋಡು.
ಹಾಂ, ಫಸ್ಟ್ ಎಷ್ಟು ಹಾಕಿದೆ, ಎಷ್ಟು ಹಾಕಿದ್ ನೋಡೋಣ. ಹಾಂ.
ಈ ಥರ ಮೋಸ ಮಾಡಬೇಕು ಅಂತ ಯಾರು ಹೇಳ್ಕೊಟ್ಟಿದ್ದು ನಿನಗೆ? ಹಾಂ, ಯಾರು? ಜೋರಾಗಿ ಹೇಳು.
ನಾನೇ ಹೇಳ್ಕೊಂಡಿದ್ದು.
ಹ್ಞೂ ನೆಕ್ಸ್ಟು ನೆಕ್ಸ್ಟ್ ಸಂಡೇ ಯಾವ ಆಟ? ಒಂದು ನಿಮಿಷ ರೀ ಫ್ರೆಂಡ್ಸ್.
ನೆಕ್ಸ್ಟ್ ಸಂಡೇ.
ಫ್ರೆಂಡ್ಸ್, ನಿಮ್ಗೆಲ್ರಿಗೂ ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆಗಿರುತ್ತೆ. ತುಂಬ ಕಾಮಿಡಿನೂ ಇರಲಿಲ್ಲ, ತುಂಬ ಬೋರು ಆಗಿಲ್ಲ ನಿಮಗೆ ಅಂತ ಅಂದ್ಕೊಳ್ತೀನಿ. ಹಾಗೆ ವಿಡಿಯೋ ಮಾಡೋದಷ್ಟೇ ಉದ್ದೇಶ ಅಲ್ಲ ಫ್ರೆಂಡ್ಸ್, ಈ ಥರ ಮಕ್ಕಳ ಜೊತೆ ಕಾಲ ಕಳೆಯೋದ್ರಿಂದ ಅವ್ರಿಗೂ ಕೂಡ ಒಂದು ಟೈಮ್ ಪಾಸ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಮೊಬೈಲು, ಟಿ ವಿ ಇದೇ ಥರ ಅದಕ್ಕೆ ಅಡಿಕ್ಟ್ ಆಗಿರ್ತಾರೆ. ಈ ಕಡೆ ಈ ಥರ ಒಂದು ಆಟ ಆಡಿಸೋದ್ರಿಂದ ನಮ್ಮ ಮೈಂಡು ಫ್ರೀ ಆಗಿರುತ್ತೆ. ವಾರ ಇಡೀ ಮನೆ ಕೆಲಸ ಅದು ಇದು ಅಂತಲೇ ಸುಸ್ತಾಗಿರುತ್ತೆ. ಮಕ್ಕಳಿಗೂ ರಜೆ ಇದ್ದಾಗ ಈ ಥರ ಫನ್ ಆ್ಯಕ್ಟಿವಿಟೀಸ್ ಮಾಡಿಸೋದ್ರಿಂದ ನಮ್ಮ ಮೈಂಡಿಗೂ ಒಂದು ಏನು ಹೇಳ್ತಾರೆ, ರಜಾ ಸಿಗುತ್ತೆ ಅಂತಲೇ ಅನ್ಬೋದು. ಒಂಥರ ಅವ್ರು ಜಗಳ ಮಾಡಬೇಕಾದ್ರೆ, ನಗಾಡಬೇಕಾದ್ರೆ ನಮಗೂ ಕೂಡ ಅವ್ರ ಜೊತೆ ಸೇರ್ಕೊಂಡು ಎಂಜಾಯ್ ಮಾಡೋ ಒಂದು ಟೈಮ್ ಸಿಗುತ್ತೆ ಅಂತ ಹೇಳುತ್ತಾ ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸುತ್ತಾ, ಮುಂದೆ ಕೂಡ ಯಾವಾಗೆಲ್ಲ ರಜೆ ಇರುತ್ತೆ ಈ ಥರ ಒಂದೊಂದು ಫನ್ ಆ್ಯಕ್ಟಿವಿಟೀಸ್ ಮಾಡಿಕೊಂಡು ನಮ್ಮ ಜೊತೆ ನಿಮಗೂ ಕೂಡ ಎಂಟರ್ಟೈನಿಂಗ್ನ ಕೊಡ್ತೀವಿ ಅಂತ ಹೇಳುತ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಅಂತ ಹೇಳುತ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ friends. Take care, bye bye friends.